ನಾನು ಯಾವ ರೀತಿ ಮಾತಾಡೋದು? ನನ್ನದೇ ಆದಂಥ ಒಂದು ಸ್ಟೈಲ್ ಬೇಕಲ್ಲ, ಎಲ್ಲರದ್ದು ಕಾಪಿ ಹಿಡಿಯೋಕ್ಕಾಗುತ್ತಾ? ನನ್ನದೇ ಆದಂಥ ಬ್ರ್ಯಾಂಡ್ ಬೇಕಲ್ಲ ಅಂತ ಅನ್ಕೊ ಅವ್ರಿಗೆ ಅಷ್ಟು ಗೋಳಾಡ್ಸಿದ್ದೀನಿ ಗೊತ್ತಾ? ಖುಷಿ ಇದೆ ಅವ್ರು ಗೋಳಾಡ್ಸೋದ್ರಲ್ಲಿ, ಖುಷಿ ಇದೆ ನನಗೆ. ಕ್ರೋಮೋದಲ್ಲಿ Video upload ಮಾಡೋದು best. This content is copyright ಅಂತ ಬರುತ್ತೆ ಆವಾಗ. ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೇನೆ ಮತ್ತು ನಾನು ಚೆನ್ನಾಗಿದ್ದೀನಿ. ಇವತ್ತು ನವರಾತ್ರಿಯ ಐದನೆಯ ದಿನ. ನಿಮ್ಮೆಲ್ಲರಿಗೂ ನವರಾತ್ರಿಯ ಐದನೆಯ ದಿನದ ಶುಭಾಶಯಗಳು. ಮತ್ತು ಇವತ್ತಿನ ಬಣ್ಣ ಬಂದು ಹಸಿರು ಬಣ್ಣ. ದೇವಿ ಬಂದು ಸ್ಕಂದ ಮಾತಾ ದೇವಿ. ಸ್ಕಂದ ಮಾತಾ ದೇವಿನ ಈ ದಿನ ಪೂಜಿಸ್ತೀವಿ. ನನ್ನ ಜರ್ನಿ ಹೇಳೋ ಮುಂಚೆ ದೇವ್ರ ದರ್ಶನ ಮಾಡ್ಕೊಂಬರೋಣ. ಬನ್ನಿ ಬನ್ನಿ ಬನ್ನಿ. ಮತ್ತು ಅದೇ ಕುತೂಹಲ, ದೇವಿ ಅಲಂಕಾರ ಹೇಗಿರುತ್ತೆ ಅಂತ ಬನ್ನಿ. ಏನಪ್ಪ ವಿಶೇಷವಾಗಿ ಈ ರೀತಿ ಪೂಜೆ ಮಾಡಿದ್ದಾರೆ ನೋಡಿ. ಬೂತ್ ಕುಂಬಳಕಾಯಲ್ಲಿ ಆರತಿ ಮಾಡಿದ್ದಾರೆ. ಏನು ವಿಶೇಷ ಅಂತ ನನಗೂ ಗೊತ್ತಿಲ್ಲ, ಬೆಳಿಗ್ಗೆನೇ ಮಾಡಿದರು.
ಇವ್ರ ಮೇಲೆ ಇವ್ರ ಮೇಲೆ ಸುಮ್ನೆ ಸಲ್ಸ್ಬಿಡ್ತಾ ಇವಿ ಕಣ, ನೀನು ಸಲ್ಸ್ಬಿಡ್ತಾ ನಾವು
ಮೆರೂನ್ ಕಲರ್ ಕುಂಕುಮ ಅಷ್ಟು ಚೆನ್ನಾಗೆ ಅಲಂಕಾರ ಮಾಡಿದ್ದಾರೆ. ಮುಖ ಮುಖದ ಮುಖ ಎಲ್ಲ ಫುಲ್ ಮೆರೂನ್ ಕಲರ್. ತಾಯಿ ಜಗದೀಶ್ವರಿ ಎಲ್ಲರಿಗೂ ಒಳ್ಳೇದು ಮಾಡಮ್ಮ.
ಕೊಟ್ಟೆ ಇಲ್ವಂತ.
ನೋಡಿ ಎಷ್ಟು ಪುಟ್ಟದಾಗಿ ದೇವ್ರನ್ನ ಕುಂಡ್ರಿಸಿ. ಒಬ್ಬ ಪಕ್ಕದಲ್ಲಿ ನೋಡಿ, ನಿಜ ನನಗೆ ಶಾಕ್ ಆಯಿತು, ಭಯ ಆಯಿತು. ಅಮ್ಮನವರು ತೆಲುಗು ಮೂವಿಯಲ್ಲಿ ಅಮ್ಮನವ್ರ ಬ ಮೂವಿ ಇದೆಯಲ್ಲ, ಆ ಥರ ಏನೋ ಒಂದು ಅರ್ಥ ಇರ್ಬೋದು.
ಎಲ್ಲ ಫಿನಿಶ್ ಮಾಡ್ಕೊಂಬೇಡ, ಜಾಸ್ತಿ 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 ಕಾಲ್ ಮಾಡಿದ್ರೆ ಸೋಲ್ತಾರೆ, ಜಾಸ್ತಿ ಕಾಲ್ ಹಾಕ್ಬೇಡ.
ದೇವಿ ದರ್ಶನ ಆಯಿತು. ಆ ಜಗ ಆ ಜಗನ್ಮಾತೆ ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ. ಮತ್ತು ಉಪ್ಪು ಸ್ವಲ್ಪ ಇದೆ. ಇವತ್ತು ಹೆಂಗಿದ್ರೂ ಶುಕ್ರವಾರ ಅಲ್ವಾ, ಅದಕ್ಕೆ ಉಪ್ಪು ಪರ್ಚೇಸ್ ಮಾಡಿದ್ರೆ ತುಂಬ ಒಳ್ಳೆಯದು. ಉಪ್ಪು ತೊಗೊಂಡ್ರೆ ಶುಕ್ರವಾರದಂದು ಒಳ್ಳೆಯದಾಗುತ್ತೆ. ಅದು ಬೇರೆ ನವರಾತ್ರಿ ಟೈಮ್ ಅಲ್ವಾ, ಇನ್ನೂ ಒಳ್ಳೆಯದಾಗುತ್ತೆ. ಅದಕ್ಕೆ ಉಪ್ಪನ್ನ ತೊಗೊಳ್ಳೋಣ ಅಂತ ಅಂಗಡಿಗೆ ಹೋಗ್ತಾ ಇದ್ದೀನಿ. ಬನ್ನಿ ಹಂಗೆ ಅಂಗಡಿಗೆ ಹೋಗ್ಬಿಟ್ಟು ಉಪ್ಪು ತಗೊಂಬಂದ್ಬಿಡೋಣ. ನೋಡಿ, ಉಪ್ಪಿನ ಉಪ್ಪನ್ನ ತೊಗೊಂಡಿದ್ದಾಯ್ತು.
ನಾನು ಬಳಸೋಂಥ ಉಪ್ಪು ಇದು ಕಲ್ಲುಪ್ಪು.
ಅಟ್ಟಿಗೆ.
ಹಾಯ್ ಮಾಡಿ ಎಲ್ಲರೂ, ಹಾಯ್ ಹಾಯ್ ಹಾಯ್. ನೋಡಿ ಎಲ್ಲ ಕ್ಯಾರಮ್ ಬೋರ್ಡ್ ಆಡ್ತಾ ಇದ್ದಾರೆ. ಸರಿ ಕಣ, ಆಯಿತು ಆಡ್ರಿ, ಖುಷಿ ಖುಷಿಯಾಗಿರ್ರಿ. ಈ ಟೈಮಲ್ಲೇ ಖುಷಿಯಾಗಿರ್ಬೇಕು, ದೊಡ್ಡವರಾದ್ಮೇಲೆ ಇದ್ದಿದ್ದೆ. ಸರಿ ಆಯ್ತಪ್ಪ. ನೋಡಿದ್ರ ದೇವಿ ಅಲಂಕಾರ ಹೇಗಿತ್ತು ಅಂತ? ಅದ್ಭುತವಾಗಿತ್ತು. ಇದೇ ಫಸ್ಟ್ ಟೈಮು ನನ್ನ ಪಕ್ಕದಲ್ಲಿ ಇನ್ನೊಂದು ದೇವ್ರು ತೋರಿಸಿದ್ನಲ್ಲ, ತೆಲುಗು ಮೂವಿ ಸೌಂದರ್ಯ ಸೌಂದರ್ಯ ಮೇಡಮ್ ಅವ್ರದ್ದು ಅಮ್ ಅಮ್ಮೋರು ಅಂತ, ಆ ತಾಯಿ ಇದು ಮಾಡಿರೋದು, ಆ ತಾಯಿ ಥರ ರೆಡಿ ಮಾಡಿರೋದು. ಅಪ್ಪ ನಂಗೆ ಆಶ್ಚರ್ಯ ಹೋಯ್ತು, ಮೈ ಜುಮ್ ಅಂದ್ಬಿಡ್ತು ನೋಡಿದ ತಕ್ಷಣ, ಖುಷಿ ಆಯಿತು. ಸ್ಕಂದ ಮಾತಾ ದೇವಿ ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ನಾನು ದೇವರಲ್ಲಿ ಪ್ರೇಯರ್ ಮಾಡ್ತೀನಿ. ಮತ್ತು ಓಕೆ, ನೆನ್ನೆ ಎಲ್ಲಿಗೆ ನಿಲ್ಲಿಸಿದ್ದೆ ಅಂದರೆ, ಯೂಟ್ಯೂಬ್ ಕ್ರಿಯೇಟ್ ಮಾಡೋ ಕ್ರಮ, ಮತ್ತು ಬ್ಯಾನರ್ ಮಾಡೋದು, ಮತ್ತು ತಮ್ಲೈನ್ ಮಾಡೋದು, ಇಷ್ಟೆಲ್ಲ ಕಲ್ತಿದ್ದಾಯ್ತಲ್ಲ. ನಾನು ಇನ್ನೂ ವೀಡಿಯೋ ಬಿಟ್ಟಿಲ್ಲ, ಫಸ್ಟ್ ಇದನ್ನೆಲ್ಲ ಕಲ್ತ್ಕೊಂಡಿದ್ದಾಯಿತು. ಆಮೇಲೆ ತಮ್ಲೈನು ನಾನು ನೋಡ್ತಿದ್ದೆ, ಓಕೆ ಈ ರೀತಿ ಅಂತ ಅಮ್ಮ ಬೆಣ್ಣೆ ಕೃಷ್ಣ ಅಮ್ಮ ಮಾಡಿದ್ನ ನೋಡಿದೆ ನಾನು. ಅವ್ರದ್ದು ಸಿಂಪಲ್, ಅವ್ರು ಹೇಳ್ದಂಗೆ ಸಿಂಪಲಾಗಿತ್ತು ತಮ್ಲೈನು, ಓಕೆನಾ. ಆದರೆ ನಮ್ಮ ಮುಗುಳ್ನಗೆ ಮುದ್ದು ಇದ್ದಾರಲ್ಲ, ಅವ್ರ ತಮ್ಲೈನ್ ಅಂತೂ ಭರ್ಜರಿಯಾಗಿರ್ತಿತ್ತು. ಏನು ಅಂದರೆ ಫೋಟೋ ಗೀಟೋ ಅಂತಲ್ಲ, ಫೋಟೋನೂ ಇರುತ್ತೆ, ಓಕೆನಾ. ಆದರೆ ಅಕ್ಷರಗಳಿದೆಯಲ್ಲ, ಅಕ್ಷರಗಳೆಲ್ಲ ಡಿಸೈನ್ ಡಿಸೈನ್ ಆಗಿರೋದು, ಕಲರು ಮತ್ತು ಔಟ್ಲೈನು, ಆಮೇಲೆ ಮತ್ತು ಫೋಟೋ, ನಾನು ಹೇಳಿದ್ನಲ್ಲ ಫೋಟೋನೂ ಇರೋದು ಅಂತ ಹೇಳಿದೆ ಅಲ್ವಾ, ಫೋಟೋನೂ ಇರೋದು, ಶರಣದು ಶರ ಶರಣರದ್ದು ಫೋಟೋ ಇರೋದು ಮತ್ತು ಅವ್ರದ್ದು ಫೋಟೋ ಇರೋದು. ಆದರೆ ಅವರ ವಿಡಿಯೋದಲ್ಲಿ, ಶರಣರ ವಿಡಿಯೋದಲ್ಲೆಲ್ಲ ಈಗ ನಾನು ಹಿಂಗಿದ್ದೀನಿ, ಫೋಟೋ ಕ್ಲಿಕ್ ಮಾಡಿದ್ರೆ ನನ್ನ ನನ್ನಿಂದ ಏನು ಶೋ ಈ ಡಬ್ಬ ಇದೆ, ಓಕೆನಾ, ಗೋಡೆ ಇದೆ ಅಲ್ವಾ, ಇದೆಲ್ಲ ಯಾವುದು ಬರಬಾರ್ದು, ಬರೀ ನಾನು ಮಾತ್ರ ಬರಬೇಕು, ನಾನು ಕಟ್ ಹೊಡಿಬೇಕು ಅಷ್ಟೇ, ನನಗೆ ಬ್ಯಾಕ್ಗ್ರೌಂಡ್ ಬೇಕಾಗಿರಲಿಲ್ಲ. ಆ ಆ ಥರದ್ದು ಮುಗುಳ್ನಗೆ ಮುದ್ದು ಅವ್ರ ಹತ್ರ ನೋಡ್ ನೋಡಿದೆ, ಇದೊಂಥರ ಚೆನ್ನಾಗಿದೆ ಅಲ್ಲ, ಹೀಗೆ ಓಕೆ ಅಂದ್ಕೊಂಡು ಅವ್ರನ್ನ ಕೇಳಿದೆ, ರೀ ಹಿಂಗೆ ಬ್ಯಾಕ್ಗ್ರೌಂಡ್ ಏನು ಇಲ್ದೇನೆ ಅದು ಹೆಂಗ್ರೀ ನಮ್ಮನ್ನು ಮಾತ್ರ ಇದು ಮಾಡೋದು ಅಂತ ಕೇಳಿದೆ. ಆಮೇಲೆ ಈಗ ನಮ್ಮದು ಕಟ್ಟಾಗುತ್ತಲ್ವ, ಕಟ್ಟಾದಮೇಲೆ ನಮ್ಮ ಸುತ್ತ ಬ್ಲ್ಯಾಕ್ ಬರೋದು, ಅದೇ ಲೈನ್ಸ್, ಫೋಟೋ ಲೈನ್ಸ್ ಬರುತ್ತಲ್ಲ, ನಮ್ಮ ಶೇಪ್ಗೆ ಲೈನ್ಸ್ ಬರುತ್ತಲ್ಲ, ವೈಟು ಯೆಲ್ಲೋ ರೆಡ್ಡು ಯಾವ್ದಾದ್ರು ಹಾಕೊಬೋದಲ್ಲ, ಆ ಥರ ಹೆಂಗೆ ಮಾಡೋದು ಅನ್ನೋದು ಇಂದಿ ಇದಿತ್ತಲ್ಲ ನನಗೆ, ಅದು ಇಂಟ್ರೆಸ್ಟ್, ಅದು ನನಗೆ ತುಂಬ ಖುಷಿ ಕೊಡ್ತಿತ್ತು. ಆವಾಗ ನಾನು ಮುಗುಳ್ನಗೆ ಮುದ್ದವ್ರನ್ನ ಕೇಳಿದೆ, ರೀ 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 ಹೆಂಗೆ ಮಾಡೋದು ರೀ ಅಂತ ಕೇಳಿದೆ. ಆಮೇಲೆ ಅವರು ವಿಡಿಯೋ ಒಂದು ವಿಡಿಯೋ ಮಾಡಿ ಇರಿ ಅವರಂದರು, ಇರಿ ನಾನು ಹೆಂಗಿರು ತಂಬ್ಲೈನ್ ಮಾಡ್ತೀನಲ್ಲ, ತಂಬ್ಲೈನ್ ಮಾಡ್ಬೇಕಾದ್ರೆ ರೆಕಾರ್ಡ್ ಮಾಡ್ತೀನಿ, ರೆಕಾರ್ಡ್ ಮಾಡಿಬಿಟ್ಟು ನಿಮ್ಗೆ ಕಳಿಸ್ತೀನಿ ಸುಮ್ಮನೆ ರೀ ಅಂತಂದರು. ಆವಾಗ ನೋಡಿದೆ, ಆವಾಗ ವಾರೆ ವಾ ಹಿಂಗೆಲ್ಲ ಇದೆಯಾ ಆಪ್ಷನಲ್ಲಿ ಇನ್ಶರ್ಟ್ನಲ್ಲಿ, ಓಕೆನಾ, ಹಿಂಗೆಲ್ಲ ಇದೆಯಾ ಆಪ್ಷನ್ನು, ಓಕೆ ಓಕೆ ಓಕೆ, ಕಟ್ಟೆಲ್ಲ ಹೊಡಿಬೋದು, ಹಿಂಗೆ ಲೆಟರ್ಸ್ ಎಲ್ಲ ಫಾಂಟ್ ಸೈಜು ಮತ್ತು ಕಲರ್ಸು ಮತ್ತು ಶ್ಯಾಡೋ ಅದೆಲ್ಲ ಮಾಡ್ಬೋದಾ, ವೆರಿ ಗುಡ್ ವೆರಿ ಗುಡ್ ಅಂದ್ಕೊಂಡು ಖುಷಿ ಆಯಿತು. ಆ ಥರ ಶೇಡೋ ಶೇಡೋ ಅಂತಾರ, ಶ್ಯಾಡೋ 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 ಅಂತಾರಲ್ಲ, ನಮ್ಮ ಫೋಟೋದಲ್ಲಿ ಶ್ಯಾಡೋ ಮತ್ತು ವರ್ಡಲ್ಲಿ ಶ್ಯಾಡೋ ಅದೆಲ್ಲ ಅವ್ರು ರೆಕಾರ್ಡ್ ಮಾಡಿ ಕಳಿಸಿದ್ರು. ಆಮೇಲೆ ನೋಡ್ಕೊಂಡೆ, ಆಮೇಲೆ ಕಲಿತೆ, ಓಕೆ ಓಕೆ ಚಂದ ಉಂಟು ಅಂದ್ಕೊಂಡು ಮಾಡಿದೆಪ್ಪ. ಮಾಡಾದಮೇಲೆ ಅವ್ರಿಗಿನ್ನೂ ಕುತೂಹಲ ಇದಿತ್ತು. ಆಮೇಲೆ ಇನ್ನೊಂದೇನು ಗೊತ್ತಾ, ಕಾಯ್ತಾಯಿದ್ರು ನನ್ನ ನನ್ನ ತಮ್ಲೈನ್ ನೋಡೋಕ್ಕೋಸ್ಕರ ಅವರು ಕಾಯ್ತಾಯಿದ್ರು. ನಾನಿನ್ನೂ ವೀಡಿಯೋ ಶುರು ಮಾಡಿರಲಿಲ್ಲ. ಆಯಿತು, ಏನೋ ಕ್ರಿಯೇಟ್ ಮಾಡಿದ್ದಾಯಿತು, ಬ್ಯಾನರ್ ಮಾಡಿದ್ದಾಯಿತು, ಮತ್ತು ಇದು ತಮ್ ತಮ್ಲೈನ್ ಮಾಡಿದ್ದಾಯಿತು. ಕೊನೆಗೆ ಶ್ಯಾಡೋ ಶ್ಯಾಡೋಗಳು ಬರುತ್ತೆ ಅಕ್ಷರಕ್ಕೆ ಆಗಲಿ ಎಲ್ಲಿಗೆ ಎಲ್ಲ ಅದೆಲ್ಲ ನೋಡ್ಕೊಂಡಿದ್ದಾಯಿತು. ಓಕೆ, ಹಿಂಗೆ ಕ್ರಿಯೇಟ್ ಮಾಡಬೇಕು ಅಂದ್ಬಿಟ್ಟು ಮುಗಿಸ್ದೆ. ಕ್ರಿಯೇಟ್ ಅಷ್ಟೆಲ್ಲ ಕಲ್ತ್ಕೊಂಡೆ. ಕಲ್ತಾದ್ಮೇಲೆ ಏನು ಮಾಡಬೇಕು, ವಿಡಿಯೋ ಮಾಡಬೇಕು, ಓಕೆನಾ. ವಿಡಿಯೋ ಏನೋ ಮಾಡಿಬಿಡ್ತೀನಿ, ಎಡಿಟಿಂಗ್ ಮಾಡೋದು ಈಗ ತಪ್ಪಿ ಪಿ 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 ಅಂತ ಮಾತಾಡ್ಬಿಡ್ತೀವಲ್ಲ, ತಬ್ಬಿಬ್ಬಿ ತಬ್ಬಿಬ್ಬಿ ಥರ ಮಾತಾಡ್ಬಿಡ್ತೀವಲ್ಲ, ಬೇಡದಿರೋ ಮಾತೆಲ್ಲ ಕಟ್ಟೊಡೆಯೋದು ಹೆಂಗೆ ಗೊತ್ತಿಲ್ವಲ್ಲ, ಹೆಂಗೆ ತಪ್ಪಿಲ್ದೇನೆ ಮಾತಾಡೋದು, ಏನೋ ಮಾತಾಡ್ಬಿಟ್ಟಿರ್ತೀವಿ, ಅದು ಕಟ್ ಮಾಡಬೇಕು ಅವ್ರು ಅಂದಾಗ ನಮಗೆ ಬೇಡದಿರೋ ಲೈನ್ಸ್ ಬೇಕು ಬೇಡ ಬೇಡ ಅಂದಾಗ ಕಟ್ ಮಾಡೋದು ಹೆಂಗೆ ಅಂತ ನನಗೆ ಕನ್ಫ್ಯೂಸ್ ಆಯಿತು. ಆವಾಗ ಮತ್ತದೇ ಇದು ಬೆಣ್ಣೆ ಕೃಷ್ಣ ಅಮ್ಮ ಅವ್ರ ಹತ್ರ ನೋಡಿ ವಿಡಿಯೋ ಎಡಿಟಿಂಗ್ ಮಾಡೋದು ಹೇಗೆ ಅಂತ ನೋಡಿದೆ. ಯಾವುದೋ ಬೆಟ್ಟದ ಮೇಲಿದ್ದರು, ಗಾಳಿ ಬೆಳಕು ಸಖತ್ತಿತ್ತು, ಗಾಳಿ ಜೋರು ಬೀಸ್ತಾಯಿತ್ತು. ಅದೊಂದು ವಿಡಿಯೋ ವಿಡಿಯೋನ ತೋರಿಸ್ಕೊಂಡು ಎಡಿಟಿಂಗ್ ಮಾಡೋದು, ನಾನಂತೂ ಇನ್ ಶಾರ್ಟಲ್ಲಿ ಮಾಡ್ತೀನಪ್ಪ, ನಾನು ಈಸಿಯಾಗಿ ಮಾಡ್ತೀನಪ್ಪ ಅಂದ್ಬಿಟ್ಟು ಬೆಣ್ಣೆ ಕೃಷ್ಣ ಅಮ್ಮ ಎಡಿಟಿಂಗ್ ಮಾಡ್ತಾಯಿದ್ರು. ಓಕೆ, ಓ ಈ ರೀತಿ ಎಡಿಟಿಂಗಾ, ಓಕೆ ಓಕೆ ಅಂದ್ಬಿಟ್ಟು ಅದನ್ನು ನೋಡಿಕೊಂಡೆ. ಓಕೆ ಸರಿ, ಮುಗೀತು. ಎಡಿಟಿಂಗು ಕಲ್ತಾಯಿತು, ಎಲ್ಲನೂ ಕಂಪ್ಲೀಟ್ ಕಲ್ತಾಯಿತು. ಈಗ ವಿಡಿಯೋ ಶುರು ಮಾಡಬೇಕು. ಏನಂತ ವಿಡಿಯೋ ಶುರು ಮಾಡಬೇಕು, ಏನಂತ ಹೇಳಬೇಕು, ಎಲ್ಲರೂ ಏನೇನೋ ಕೇಳ್ತಾರೆ.
Welcome ಮಾಡೋದಕ್ಕೆ ಏನೆಲ್ಲ ಏನೆಲ್ಲ ಹೇಳ್ತಾರೆ. ನಾನು ಯಾವ ರೀತಿ ಮಾತಾಡೋದು? ನನ್ನದೇ ಆದಂಥ ಒಂದು ಸ್ಟೈಲ್ ಬೇಕಲ್ಲ, ಎಲ್ಲರದು ಕಾಪಿ ಹಿಡಿಯೋಕ್ಕಾಗುತ್ತಾ? ನನ್ನದೇ ಆದಂಥ ಬ್ರ್ಯಾಂಡ್ ಬೇಕಲ್ಲ ಅಂತ ಅಂದ್ಕೊಂಡು ನಾನು ಒಂದು ಲೈನ್ ಚೂಸ್ ಮಾಡಿಕೊಂಡೆ. ಆ ಲೈನ್ ಚೂಸ್ ಮಾಡಿದ್ದು ಯಾವಾಗ ಹೆಂಗೆ ಅಂದರೆ, ಟಿಕ್ಕಿ ಆ್ಯಪಲ್ಲಿ ಇದ್ದು, ಓಕೆನಾ? ಅಲ್ಲೊಂದು ಅಲ್ಲೆಲ್ಲ ಒಂದೊಂದು ಟಾಸ್ಕ್ ಕೊಡೋರು, ಜನಸೇವೆ ಮಾಡೋದು, ಅದು ಮಾಡೋದು, ಇದು ಮಾಡೋದು ಅಂತ ಒಂದು ಏನೋ ಪ್ರೋಗ್ರಾಮ್ಗಳಿರೋದು. ಆವಾಗ ನಾನು ಅಷ್ಟೇ ಫ್ಲ್ಯಾಗು ಮಕ್ಕಳಿಗೆ ಫ್ಲ್ಯಾಗ್ ಕೊಡೋದು ಸ್ಕೂಲ್ಗೆ ಹೋಗ್ಬಿಟ್ಟು, ಮತ್ತು ರೈತರಿಗೆ ಊಟ ಟಿಫನ್ ಕೊಡಿಸೋದು, ಈ ಮತ್ತು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅರ್ಶಿನ ಕುಂಕುಮ ಕೊಡೋದು, ಮತ್ತು ಅವರ ಆಶೀರ್ವಾದ ಪಡೆಯೋದು, ಆ ಥರ ಎಲ್ಲ ವೀಡಿಯೋ ಮಾಡಿಬಿಟ್ಟು ಆ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ರೆ ನಮ್ಗೆ ಇಷ್ಟು ಅಂತ ಪಾಯಿಂಟ್ಸ್ ಅಂತ ಬರೋದು, ಓಕೆನಾ? ಅದರಲ್ಲಿ ಆ ಥರ ನಾವು ವಿಡಿಯೋ ಮಾಡಬೇಕಾದ್ರೆ ಒಂದು ಲೈನ್ ಇತ್ತು, ಏನಂತ ಅಂದರೆ, ಹಾಯ್ ಹಲೋ ನಮಸ್ತೆ ಯೋಗಿತಾ ಗೀತಾ, ನಾ ಇರಿ ಅದು ಹೇಳ್ತೀನಿ. ಹಾಯ್ ಹಲೋ ನಮಸ್ತೆ ಯೋಗಿತಾ, ಹಾಂ okay okay correct. Hi hello ನಮಸ್ತೆ, ನನ್ನ ಹೆಸರು ಯೋಗಿತಾ ಯೋಗಿತಾ ಗೀತಾ, ನಾನು ವೀರ ಕನ್ನಡಿಗರ ಗ್ರೂಪಿಂದ ಈ ರೀತಿ ಮಾಡ್ತಾ ಇದ್ದೀನಿ, ಈ ರೀತಿ ಅರ್ಶಿನ ಕುಂಕುಮ ಕೊಡ್ತಾ ಇದ್ದೀನಿ, ಈ ರೀತಿ ಫ್ಲ್ಯಾಗ್ ಕೊಡ್ತಾ ಇದ್ದೀನಿ, ಹಿಂಗೆ ಊಟ ಕೊಡ್ತಾ ಇದ್ದೀನಿ ಅಂತ ಹೇಳಬೇಕಾಗಿತ್ತು. ಹಾಯ್ ಹಲೋ ನನ್ನ ಹೆಸರು ಯೋಗಿತಾ ಗೀತಾ ಅಂತ ಹೇಳಬೇಕಾಗಿತ್ತು, ಆಯ್ತಲ್ವಾ? ಆ ರೀತಿ ಹೇಳೋದನ್ನ ಇಲ್ಲಿ ಶುರು ಮಾಡಿಕೊಂಡೆ. ಅಲ್ಲಿ ಬಿಟ್ಟೆ ಅಲ್ವಾ ಟಿಕ್ಕಿ ಆ್ಯಪಲ್ಲಿ, ನಾನು ಇಲ್ಲಿ ಶುರು ಮಾಡಿಕೊಂಡೆ. ಏನಂದರೆ, ಹಾಯ್ ಹಲೋ ನಮಸ್ತೆ ಯೋಗಿತಾ ಗೀತಾ ವ್ಲಾಗ್ಸ್ಗೆ ಸ್ವಾಗತ, ಎಲ್ಲರೂ ಹೇಗಿದ್ದೀರಾ, ನೀವು ಚೆನ್ನಾಗಿದ್ದೀರಾ, ನಾನು ಚೆನ್ನಾಗಿದ್ದೀನಿ. ಅದಿಲ್ಲ, ಸ್ಟಾರ್ಟಿಂಗ್ ಇಷ್ಟೇ ಹೇಳ್ತಾ ಇದ್ದೆ. ಆಮೇಲೆ ಆಮೇಲೆ ಸ್ವಲ್ಪ ಬೇರೆಯವರೆಲ್ಲ ವಿಚಾರಿಸೋರಲ್ವಾ, ನಾನು ನಿಮ್ಮನ್ನು ವಿಚಾರಿಸ್ಕೊಂಡಂಗಾಗುತ್ತೆ, ಮತ್ತು ನಾನು ವಿಚಾರಿಸ್ಕೊಂಡು ನಾನು ಹೆಂಗಿದ್ದೀನಿ ಅಂತ ಹೇಳೋಕ್ಕಾಗುತ್ತೆ ಅನ್ನೋದೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಮಧ್ಯದಲ್ಲಿ ಒಂದು ಒಂದಷ್ಟು ವಿಡಿಯೋ ಆದಮೇಲೆ ಅದನ್ನು ಶುರು ಮಾಡಿಕೊಂಡೆ. ಹಾಯ್ ಹಲೋ ನಮಸ್ತೆ ಯೋಗಿತಾ ಗೀತಾ ಬ್ಲಾಗ್ಸ್ಗೆ ಸ್ವಾಗತ, ಎಲ್ಲರೂ ಹೇಗಿದ್ದೀರಾ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ, ಮತ್ತು ನಾನು ಚೆನ್ನಾಗಿದ್ದೀನಿ ಅಂತ ಮಧ್ಯದಲ್ಲಿ ಶುರು ಮಾಡಿದೆ, ಓಕೆನಾ? ಹ್ಞೂ ಸ್ಟಾರ್ಟಿಂಗು ಅಷ್ಟೇ ಹೇಳ್ತಾ ಇದ್ದಿದ್ದು, ಹಾಯ್ ಹಲೋ ನಮಸ್ತೆ ಯೋಗಿತಾ ಗೀತಾ ಬ್ಲಾಗ್ಸ್ಗೆ ಸ್ವಾಗತ ಇಷ್ಟೇ ಹೇಳ್ತಾ ಇದ್ದಿದ್ದು. ಆಮೇಲೆ ಸರಿ ಅಂದ್ಬಿಟ್ಟು ಈಗ ವಿಡಿಯೋ ಮಾಡಬೇಕು ಅಂತ ಕುತ್ಕೊಂಡು ಕುತ್ಕೊಳ್ಳೋಣ ಅಂತ ಹಿಂಗೆ ಕುತ್ಕೊಂಡೆ. ನನ್ನ ಮಗ ಮಂಚದ ಮೇಲೆ ದಿವಾನ್ ಮೇಲೆ ಮಲಗಿದ್ದ. ಅಮ್ಮ ಯೂಟ್ಯೂಬ್ ಮಾಡ್ತಾ ಇದೆಯಾ, ಕಂಟೆಂಟ್ ಇರಬೇಕಮ್ಮ, ಏನಮ್ಮ ಕಂಟೆಂಟೇ ಇರಲ್ಲ, ಕಂಟೆಂಟ್ ಇರಬೇಕು, ಹಂಗಿದ್ರೆ ಮಾತ್ರ ಜನ ನೋಡೋದು, ಸುಮ್ಮನೆ ಅಲ್ಲಮ್ಮ ಯೂಟ್ಯೂಬ್ ಮಾಡೋದು ಅಂದ್ಬಿಟ್ಟು ಅದು ಇದು ಎಲ್ಲ ಪುರಾಣ ಹೇಳ್ತಾ ಇದ್ದಾನೆ, ಉಪದೇಶ ಮಾಡ್ತಾ ಇದ್ದಾನೆ. ನನಗೆ ಒಂದು ಕ್ಷಣ ಅನಿಸ್ತು, ಆ ನಿಜ ನಾನು ಮಾಡಬಲ್ಲೆನಾ, ನಾನು ಯೂಟ್ಯೂಬು ಯೂಟ್ಯೂಬ್ನಲ್ಲಿ ವಿಡಿಯೋ ಮಾಡಬಹುದಾ, ಮಾಡೋಕ್ಕಾಗತ್ತಾ ನನ್ನ ಕೈಲಿ ಅಂತ ಒಳೊಳಗೆ ಸ್ವಲ್ಪ ಮೋಟಿವೇಶನ್ ಇರುತ್ತಲ್ಲ, ಅದೊಂಚೂರು ಆತ್ಮವಿಶ್ವಾಸ ಎಲ್ಲ ಕುಂದೋಯ್ತು. ಆಮೇಲೆ ಸಮ್ಟು ಅವಾಗ ಅಂದ್ಕೊಂಡೆ, ನಾ ಬೆಣ್ಣೆಕೃಷ್ಣ ಅಮ್ಮ ವ್ಯೂ ವಿಡಿಯೋ ಮಾಡ್ತಾರಲ್ಲ, ಮತ್ತು ಅವರು ಚಾನಲೆಲ್ಲ ಓಪನ್ ಮಾಡಿದಾರಲ್ಲ, ಅಮ್ಮ ಅಂತವ್ರೆ ಅಷ್ಟು ಚೆನ್ನಾಗಿ ಮಾಡ್ತಾಯಿದ್ದಾರೆ, ನಾವುಗಳಿಗೆ ಏನಾದರೂ ಒಂಚೂರು ಮಾಡ್ಬೋದಲ್ಲ, ಅವ್ರನ್ನ ನೋಡಿಕೊಂಡು ಒಂಚೂರು ಕಲಿಬೋದಲ್ಲ ಅನ್ನೋದು ಒಂದು inspiration ಬಂತು. ಬೆಣ್ಣೆಕೃಷ್ಣ ಅಮ್ಮನ ವೀಡಿಯೋಗಳು ನೋಡಿನೇ inspiration ನಾನು ತೊಗೊಂಡೆ. ಆಗ ಸರಿ ಅಂದ್ಬಿಟ್ಟು ಶುರು ಶುರು ಮಾಡೋಕ್ಕೆ ಒಂದು ಧೈರ್ಯ ಮಾಡಿದೆ. ಅಮ್ಮನೇ ಮಾಡ್ತಾಯಿದ್ದಾರೆ, ನಾವು ಮಾಡ್ಬೋದು ಅನ್ನೋದು ಒಂದು ಕಲೆ ಬಂತು. ಆವಾಗ ಮಗ ಹಂಗಂದಿದ ತಕ್ಷಣ ಹಿಂಗೆ ಕೂತಿದ್ದವಳು ಹೆಂಗಿತ್ತು ಹಾಗೆ ಮಾತಾಡ್ಬಿಟ್ಟೆ. ಕವನ ಪದ್ಯ, ಕವನ ಕಂದ ಪದ್ಯ ಅದೆಲ್ಲ ಹೇಳೋಕ್ಕೋಗಿಲ್ಲ, ಮಾಮೂಲಿ ಮಾತಾಡ್ಬಿಟ್ಟೆ. ನಾನು ಹಿಂಗೆ ಮಾಡ್ತಾಯಿದ್ದೀನಿ ನೋಡಿ, ನನ್ನ ಮಗ ಆಗಲೇ ಉಪದೇಶ ಮಾಡ್ತಾಯಿದ್ದಾನೆ, ನಾನು ಏನು ಮಾಡಲಿ ನೋಡಿ, ಮೊದಲೇ ವಿಡಿಯೋ ಪ್ಲೀಸ್ ಎಲ್ಲರೂ ಸಹಕರಿಸಿ, ನಾನು ಹಿಂಗೆ ಯೂಟ್ಯೂಬ್ಗೆ ಪದಾರ್ಪಣೆ ಇದು ಬರ್ತಾಯಿದ್ದೀನಿ, ನಿಮ್ಮ ಸಪೋರ್ಟ್ ನನಗಿರಲಿ ಪ್ಲೀಸ್ ಪ್ಲೀಸ್ ಅಂದ್ಕೊಂಡು ವಿಡಿಯೋ ಮಾಡಿದೆ. ಆ ವಿಡಿಯೋ ಮಾಡಿಬಿಟ್ಟು ಅವ್ನು ನಗ್ತಾಯಿದ್ದ. ಸರಿ ಅಂದ್ಬಿಟ್ಟು ಆಯಿತು, ಸರಿ ಅದು ಎಡಿಟಿಂಗ್ ಮಾಡಬೇಕು. ಎಡಿಟಿಂಗ್ ಇನ್ ಶಾರ್ಟಲ್ಲಿ ಹೋದೆ, ಎಡಿಟಿಂಗ್ ಮಾಡಿದೆ. ಎಡಿಟಿಂಗ್ ಮಾಡಾದಮೇಲೆ ತಮ್ಲೈನು ಎಡಿಟಿಂಗ್ ಮಾಡಿದೆ, ಎಲ್ಲ ಮುಗೀತು. ಓಕೆನಾ, ವಿಡಿಯೋ ಮಾಡಿಸಿ ಮಾಡಿದಾಯಿತು, ಎಲ್ಲ ಇದಾಯಿತು. ತಮ್ಲೈನ್ ರೆಡಿ ಮಾಡಿಕೊಂಡೆ. ಅಪ್ಲೋಡ್ ಮಾಡೋದು ಹೆಂಗೆ? ಈಗ ಮೇನ್ ಬಂದಿರೋದು ವಿಡಿಯೋಗೆ Video upload ಮಾಡಬೇಕು. ನಾನು ಅಂದ್ಕೊಂಡೆ, ಹೆಂಗಿರೋ ಶಾರ್ಟ್ Video upload ಮಾಡಿದ್ದೀನಲ್ಲ, ಯೂಟ್ಯೂಬಲ್ಲೇ Video upload ಮಾಡೋದು ಅಲ್ವಾ, ಅದರಲ್ಲಿ ಏನಿದೆ ಡೌಟು, ಏನಿಲ್ಲಪ್ಪ ಹಂಗೆ ಮಾಡೋದು ಅಂತ ನಾನು ಅಂದ್ಕೊಂಡೆ. ಆಮೇಲೆ ಹಿಂಗೆ ಮಾತಾಡ್ಬೇಕಾದ್ರೆ ಮುಗುಳ್ನಗೆ ಮುದೋರ ಜೊತೆ ವಿಡಿಯೋ ಮಾಡೋದು, Video upload ಮಾಡೋದು ಬೇರೆ ಥರ ಕಣ್ರಿ ಅಂದರು. ಹೆಂಗ್ರಿ, ಯೂಟ್ಯೂಬಲ್ಲಿ ಆಪ್ಷನ್ ಇದೆ, ವಿಡಿಯೋ ಅಂತ ಇದೆ, ಅಲ್ಲೋಗಿ ನಮ್ಮ ವಿಡಿಯೋನ ಬಿಟ್ಟರೆ ಆಟೋಮೆಟಿಕ್ ಅಪ್ಲೋಡ್ ಆಗುತ್ತೆ, ಅದೇನ್ರಿ ವಿಚಾರ ಅಂತಂದರು. ರೀ ಇಲ್ಲ ರೀ, ಹಂಗೆಲ್ಲ ಮಾಡಂಗಿಲ್ಲ ರೀ, ಕ್ರಮಬದ್ಧವಾಗಿ Video upload ಅಪ್ಲೋಡ್ ಮಾಡಬೇಕು ಕಣ್ರಿ ಅಂತ ಹೇಳಿದ್ರು. ಅವ್ರ ಅವ್ರ ತಲೆ ತಲೆ ಕೆಚ್ಕೊಳಂಗೆ ಮಾಡ್ಕೊಂಡೆ. ಹೌದಾ, ಹಂಗೂ ಇದೆಯಾ, ಏನ್ರಿ ರೀ ನೀವು ಅಂತಂದೆ. ಆಮೇಲೆ ಸೆಂಟ್ ಪಾಪ ಛೇ, ಅವ್ರಿಗೆಷ್ಟು ಗೋಳಾಡ್ಸಿದ್ದೀನಿ ಗೊತ್ತಾ, ಖುಷಿ ಇದೆ ಅವ್ರು ಗೋಳಾಡ್ಸೋದ್ರಲ್ಲಿ ಖುಷಿ ಇದೆ ನನಗೆ. ಆಮೇಲೆ ಸರಿ ಅಂದ್ಬಿಟ್ಟು ಅವರು ಮತ್ತೊಂದು ವಿಡಿಯೋನ ಶೇರ್ ಮಾಡಿದ್ರು. ಯಾರ್ದು, ಲಕ್ಕಿ ಲಿಕೇಶ್ ಅವ್ರದ್ದು. ಅದನ್ನು ಶೇರ್ ಮಾಡಿದ್ರು. ಶೇರ್ ಮಾಡಿಬಿಟ್ಟು ಈ ರೀತಿ ಅಪ್ಲೋಡ್ ಮಾಡಬೇಕು ರೀ ಅಂತಂದರು. ಹೌದಾ, ಹಿಂಗೆ ಮಾಡಬೇಕಾ ಅಂತ ನೋಡಿದೆ.
ಇದು ಲಕ್ಕಿ ಲಕ್ಕೇಶ್ ಅವರು ಕ್ರೋಮೋದಲ್ಲಿ Video upload ಮಾಡಬೇಕಾಗಿತ್ತು. ಇನ್ಶಾರ್ಟ್, ಇದು ಯಾವುದು ಇನ್ಶಾರ್ಟ್ ಅಂತೀನಿ, ವೈ ಟಿ ಸ್ಟುಡಿಯೋ ಅದೊಂದು ಆ್ಯಪು ಇದೆ. ಹಾಂ ಆ ಆ್ಯಪಲ್ಲೂ ಮಾಡ್ಬೋದು, ಕ್ರೋಮೋದಲ್ಲೂ ಮಾಡ್ಬೋದು. ಆದರೆ ಬೆಸ್ಟ್ ಬಂದು ಕ್ರೋಮೋದಲ್ಲಿ Video upload ಮಾಡೋದು ಬೆಸ್ಟು. ಯಾಕೆಂದರೆ ನಮ್ಮ ತಪ್ಪು ಒಪ್ಪುಗಳು ಏನಾದರೂ ಇದ್ದರೆ ಅಲ್ಲಿ ನಮಗೆ ತೋರಿಸ್ಬಿಡುತ್ತೆ, ನೀನು ಮಾಡಿದ್ದು ಸರಿ ಇಲ್ಲ ಕಣಮ್ಮ, ಮರ್ಯಾದೆಯಿಂದ ಡಿಲೀಟ್ ಮಾಡಮ್ಮ ಅಂತ ಹೇಳುತ್ತೆ. ಅವರು ಕ್ರೋಮೋದಲ್ಲಿ ನೀವು ಯೂಟ್ಯೂಬ್ ವೈ ಟಿ ಸ್ಟುಡಿಯೋದಲ್ಲಿ ಅಪ್ಲೋಡ್ ಮಾಡೋಕ್ಕೆ ಹೋಗ್ಬಿಡಿ, ಒಂದೇ ಸರಿ ಕ್ರೋಮೋದಲ್ಲಿ ಮಾಡಿ ಅಂತ ಲಕ್ಕಿ ಲಕ್ಕೇಶ್ ಅವರು ಹೇಳಿದರು. ಮತ್ತು ಆ ರೀತಿ ಅಪ್ಲೋಡ್ ಮಾಡೋಕ್ಕೋದೆ. ಅದರಲ್ಲಿ ಏನು ಗೊತ್ತಾ, ನಮ್ಮ ತಪ್ಪು ಒಪ್ಪುಗಳು ಕಾಪಿರೇಟ್ ಕಾಪಿರೇಟ್ ಏನಾದ್ರು ಬಂತು ಅಂದರೆ ಕ್ರೋಮೋದಲ್ಲಿ ನಾವು Video upload ಮಾಡ್ತು ಅಂದರೆ ಎಲ್ಲ ಅಪ್ಲೋಡ್ ಆಗಿ ಚೆಕಿಂಗು ಸಕ್ಸಸ್ಫುಲ್ ಅಂತ ಬರುತ್ತಲ್ಲ, ಅದೆಲ್ಲ ಬಂದು ಚೆಕಿಂಗ್ ಪ್ರೊಸೆಸ್ಸಿಗೆ ಬರ್ತಲ್ಲ, ಆ ಚೆಕಿಂಗ್ ಪ್ರೊಸೆಸ್ಸಲ್ಲಿ ನಮ್ಮ ವಿಡಿಯೋದಲ್ಲಿ ಏನಾದ್ರು ತಪ್ಪಿತ್ತು ಅಂದರೆ ಹಿಡ್ದಾಕೊಳ್ಳುತ್ತೆ. ಆವಾಗ ಏನಂತ ಬರುತ್ತೆ, this content is copyright ಅಂತ ಬರುತ್ತೆ. ಆವಾಗ ನಾವು ಏನು ಮಾಡಬೇಕಾಗುತ್ತೆ, ವಿಡಿಯೋ ಡಿಲೀಟ್ ಮಾಡಬೇಕಾಗುತ್ತೆ. ಬೈ ಚಾನ್ಸ್ ನಾವು ಏನಾರು ಈ ವೈಟ್ ವೈಟ್ ಸ್ಟುಡಿಯೋಲೆಲ್ಲ ಹೇಳಲ್ಲ ಕಾಪಿರೈಟು ಬಂದಿದೆ, ಮತ್ತು ಯೂಟ್ಯೂಬಲ್ಲೂ ಅಷ್ಟೇ ಕಾಪಿರೈಟ್ ಬಂದಿದೆ ಅಂತ ಎಲ್ಲೂ ಹೇಳಲ್ಲ, ಬರೀ ಕ್ರೋಮೋದಲ್ಲಿ ಮಾತ್ರ ಹೇಳೋದು. ಆವಾಗ ನಾವು ಈಸಿಯಾಗಿ ರಿಮೂವ್ ಮಾಡ್ಕೊಬೋದು ಅಂತ ಹೇಳ್ಬಿಟ್ಟು, ಮತ್ತು ಏನಾರ ಕಾಪಿರೈಟ್ ಬಂದರೆ ಅದು ರಿಮೂವ್ ಮಾಡ್ಕೊಳ್ಳೋದು, ಇದು ಮಾಡೋದು ಅದೆಲ್ಲ ತೋರಿಸ್ಕೊಟ್ಟಿದ್ರು. ಆಮೇಲೆ ಸನ್ಬಿಟ್ಟು ತಗೋ ಟಿ ವಿಯಲ್ಲಿ ಅವ್ರದ್ದು ಆನ್ ಮಾಡಿಕೊಂಡೆ. ಆನ್ ಮಾಡಿಕೊಂಡು ಅವ್ರು ಹೆಂಗೆ ಹೆಂಗೆ ಹೋಯ್ತಾರೆ, ಹೆಂಗೆ ಹೆಂಗೆ ಅಪ್ಲೋಡ್ ಮಾಡ್ತಾರೆ ಆ ರೀತಿಯಲ್ಲೇ ಡೆಸ್ಕ್ಬೋರ್ಡ್ಗೆ ಹೋಗಿ ಅಲ್ಲೋಗಿ ಇಲ್ಲೋಗಿ Video upload ಮಾಡಿ ತಮ್ಲೈನ್ಗೆ ಹಾಕಿ ಡಿಸ್ಕ್ರಿಪ್ಷನಲ್ಲಿ ಏನೇನು ಬೇಕೋ ಅದನ್ನೆಲ್ಲ ಬರೆದು ಇಷ್ಟು ಬರಬೇಕು, ಮತ್ತು ಟ್ಯಾಕ್ಸ್ ಏನೇನು ಬರೀಬೇಕು ಅಂತೆಲ್ಲ ಬರೆದು ಅದೆಲ್ಲ ಮಾಡಿ, ಮತ್ತು ಇದು ಯಾವುದು ಹೈಟ್ ಕಾರ್ಡು ಮತ್ತು ಹೆಣ್ ಎಂಡ್ ಎಂಡ್ ಸೀನ್ ಎಂಡ್ ಸೀನ್ ಅಂತ ಬರುತ್ತಲ್ಲ, ಎಂಡಲ್ಲಿ ಎಂಡ್ ಕಾರ್ಡ್ ಲಾಸ್ಟಲ್ಲಿ ಬರೋಂಥ ನಮ್ಮ ವಿಡಿಯೋನ ನಾವೇ ಪ್ರಮೋಟ್ ಮಾಡ್ಕೊಳ್ಳೋದು, ಆ ರೀತಿ ಎಲ್ಲ ಆಪ್ಷನೆಲ್ಲ ನೋಡಿಕೊಂಡು ಅದೇ ರೀತಿ ಅದೇ ರೀತಿ ನೋಡ್ಕೊಂಡು ನೋಡ್ಕೊಂಡು ನೋಡಿಕೊಂಡು ಅಪ್ಲೋಡ್ ಮಾಡಿದೆ. ಫಸ್ಟ್ ದಿನ ಅಪ್ಲೋಡ್ ಮಾಡಿದೆ. ಅಪ್ಲೋಡ್ ಮಾಡಿದ ತಕ್ಷಣ ಮಗಳನ್ನಾಗೆ ಬಂದರು, ನಂದು ಇದಾಗಿ ತಮ್ಲೈನೆಲ್ಲ ಹಾಕಿದ್ದೆ, ಭರ್ಜರಿಯಾಗಿ ಹಾಕಿದ್ದೆ. ಅರೆ ಅರೆ ಅರೇ ಏನ್ರೀ ತಮ್ಲೈನ್ ಬರಲ್ಲ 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 ಅಂದ್ಕೊಂಡು ಇಷ್ಟು ಚೆನ್ನಾಗಿ ಮಾಡಿದ್ದೀರ ತಮ್ಲೈನ್ನ, ಸೂಪರಾಗಿದೆ ರೀ ಅಂತ ಖುಷಿಪಟ್ಟರು. ನನಗಿಂತ ಜಾಸ್ತಿ ಪಾಪ ಅವ್ರು ತುಂಬ ಖುಷಿಪಟ್ಟರು. ಆಮೇಲೆ ಸನ್ಬಿಟ್ಟು ಮಾಡಿದೆ. ಆಮೇಲೆ ತಿರ್ಗಾ ನೆಕ್ಸ್ಟು Video upload ಮಾಡಬೇಕಂದ್ರೆ ತಿರ್ಗಾ ಲಕ್ಕಿ ಲಕ್ಕೇಶ್ ಅವ್ರದ್ದು ಹಿಂಗೆ ನೋಡೋದು, ವೀಡಿಯೋನ ಟಿ ವಿಯಲ್ಲಿ ನೋಡೋದು, ಅಪ್ಲೋಡ್ ಮಾಡೋದು, ಆ ರೀತಿ ಮೂರು ದಿನ ಮಾಡಿದ್ದೀನಿ ನಾನು. ಆಮೇಲೆ ಇದು ಅಷ್ಟೇ, ಅಪ್ಲೋಡ್ ಮಾಡಬೇಕಾದ್ರೆ ಪ್ಲೇ ಲಿಸ್ಟ್ ಆನ್ ಮಾಡ್ಕೊಳ್ಳೋದು, ಪ್ಲೇ ಲಿಸ್ಟ್ ಆನ್ ಮಾಡ್ಕೊಳ್ಳೋದು ಅದು ತೋರಿಸಿದ್ರು. ಆ ರೀತಿ ಒಂದೊಂದು ವಿಡಿಯೋಗೂ ಪ್ಲೇ ಲಿಸ್ಟ್ ಮಾಡ್ತಾಯಿದ್ದೆ. ಆಮೇಲೆ ಅದನ್ನು ಅವರು ಮುಗುಳ್ನಗೆ ಮುದ್ದವರು ಅಬ್ಸರ್ವ್ ಮಾಡಿಬಿಟ್ಟು, ಪ್ಲೇ ಲಿಸ್ಟ್ ಏನು ಎಲ್ಲದಕ್ಕೂ ಪ್ಲೇ ಲಿಸ್ಟ್ ಕೊಡ್ತಾ ಇದ್ದೀರಲ್ಲ, ಪ್ಲೇ ಲಿಸ್ಟ್ ಅಂದರೆ ಪ್ಲೇ ಲಿಸ್ಟ್ ಒಂದು ಬುಕ್ ಬುಕ್ ಒಳಗಡೆ ಒಂದೆಲ್ಲ ಒಂದಷ್ಟು ಫೈಲ್ಗಳಿಡೋದು ಅಂತ ಅರ್ಥ ಅಂತ ಹೇಳಿದ್ರು. ಆಮೇಲೆ ಸಮ್ಟು ಒಂದು ಪ್ಲೇ ಲಿಸ್ಟ್ ಆದಮೇಲೆ ಆ ಪ್ಲೇ ಲಿಸ್ಟಿಗೆ ನನಗೆ ಬೇಕಾಗಿರೋದೆಲ್ಲ ತುಂಬಿಸ್ಕೊಂಡು ಆ ಥರ ನಾಲ್ಕು ಮಾಡಿಕೊಂಡೆ ಪ್ಲೇ ಲಿಸ್ಟು. ಆ ರೀತಿ ಲಕ್ಕಿ ಲಕ್ಕೇಶ್ ಅವ್ರದ್ದು ಮೂರು ದಿನ ಅವ್ರು ನೋಡ್ಕೊಂಡು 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 ಅಪ್ಲೋಡ್ ಮಾಡ್ತಾಯಿದ್ದೆ. ಆಮೇಲೆ ಅದೇ ಹೇಳ್ತಾರಲ್ಲ, ಕಲಿಯೋ ಮುಂಚೆ ಬ್ರಹ್ಮವಿದ್ಯೆ, ಕಲ್ತಾದ್ಮೇಲೆ ಕೋತಿ ವಿದ್ಯೆ ಅಂತ. ಆಮೇಲೆ ಅದು ಮೈಂಡಿಗೆ ರಿಜಿಸ್ಟರ್ ಆಗೋಯ್ತು. ಟಕ್ ಅಂತ ನಾನೇ ತೊಗೊಂಡೆ, ಪಟ್ಪಟ ಅಂತ ಟೈಪ್ ಮಾಡಿದೆ. Within five minute five minute ಅಲ್ಲ ತ್ರೀ ಮಿನಿಟಲ್ಲಿ ಅಪ್ಲೋಡಿಂಗು ಅಪ್ಲೋಡಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟಿಂಗೆಲ್ಲ ಕಾಲು ಗಂಟೆ ಇಪ್ಪತ್ತು ನಿಮಿಷ ಎಲ್ಲ ತೊಗೊಂಡ್ರೆ, ಆಮೇಲೆ ಬರೀ ಐದೇ ನಿಮಿಷ ಮೂರೇ ನಿಮಿಷ ಆ ರೀತಿ ಅಪ್ಲೋಡಿಂಗ್ ಮಾಡೋಕ್ಕೆ ಕಲಿತೆ. ಹಂಗೆ ನಿನ್ನೆ ವಿಡಿಯೋದಲ್ಲಿ ಕ್ರಿಯೇಟ್ ಮಾಡೋದು, ತ ಬ್ಯಾನರ್ ಮಾಡೋದು, ಮತ್ತು ತಮ್ಲೈನ್ ಮಾಡೋದು ಇಷ್ಟು ನಾನು ಕಲಿತೆ. ಈಗಿನ ಎಪಿಸೋಡಲ್ಲಿ Video upload ಮಾಡೋದು ಅದೆಲ್ಲ ಹೇಳಿದೆ ಸ್ಟೋರಿ. ಈಗ Video upload ಮಾಡೋ ಲೆವೆಲಿಗೆ ಬಂದಿದ್ದೀನಿ. ಲೆವೆಲಿಗೆ ಬಂದಾದಮೇಲೆ ಫಸ್ಟ್ ಇಂಟ್ರೊಡಕ್ಷನ್ ಓಕೆ, ನೆಕ್ಸ್ಟು ಏನು ಮಾಡಬೇಕು ಅದನ್ನು ನಾಳೆ ವಿಡಿಯೋದಲ್ಲಿ ಹೇಳ್ತೀನಿ, ಓಕೆನಾ? Thank you so much ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ. ನಗಾಡಿರ್ತೀರ ಅನಿಸುತ್ತೆ ನನಗೆ ನನ್ನ ವಿಡಿಯೋ ನೋಡಿದ್ದಕ್ಕೆ thank you so much. ಈ ಪ್ರೀತಿ ವಿಶ್ವಾಸ ವಿಶ್ವಾಸ ಹೀಗೆ ನನ್ನ ಮೇಲಿರಲಿ. ಯಾಕೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ದರೂ ಕಮೆಂಟ್ ಮಾಡಿ, ಓಕೆನಾ? ಹಂಗಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you so much. ಆ ತಾಯಿ ಜಗನ್ಮಾತೆ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ತುಂಬ ಹೃದಯದಿಂದ ಬೇಡ್ಕೊತಾ ಇದ್ದೀನಿ.